ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ಅಂತರಾತ್ಮದಿಂದ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಚಾರ ಯುಗಾದಿಯ ಜೊತೆಗೆ ದ್ವಾದಶ ರಾಶಿಗಳ ಮೇಲೆ ಶನಿಯ ಪ್ರಭಾವ ಯಾವ ಥರ ಇರುತ್ತೆ ಅನ್ನೋ ವಿಚಾರವನ್ನು ನಾವೆಲ್ಲ ಈಗ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಕ್ಕೆ ಯಾರಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಕೊನೆ ತನಕ ನೋಡಿ. ನೋಡಿ, ಹೊಸ ವರ್ಷ ಅಂತಂದರೆ ಯುಗಾದಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅದೇ ಹೊಸ ವರ್ಷ. ಅಲ್ಲದೆ ಕ್ಯಾಲೆಂಡರ್ ವರ್ಷದಲ್ಲಿ ಏನಿದೆ ಅದು ನಮಗೆ ಹೊಸ ವರ್ಷ ಅಲ್ಲ. ಸೊ ಅದಕ್ಕೋಸ್ಕರ ನಾವು ಯುಗಾದಿಯನ್ನು ಪ್ರತಿ ವರ್ಷ ಯುಗಾದಿಯನ್ನು ಒಂದೊಂದು ಯುಗಾದಿ ಕಳೆದಾದ್ಮೇಲೆ ಏನೇನು ಯುಗಾದಿಗಳು ಬರುತ್ತೆ ಆ ಒಂದು ಯುಗಾದಿ ಮೇಲೆ ನಮ್ಮ ಹೊಸ ವರ್ಷವನ್ನು ನಾವಿಲ್ಲಿ ಪ್ರಾರಂಭ ಮಾಡಬೇಕಾಗುತ್ತೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಡಾಕ್ಟರ್ ಇವಾಗ ಅವರಿಲ್ಲ, ಲೀಲಾವತಿಯವರು, ಅವರು ಪ್ರತಿ ವರ್ಷ ಅವ್ರದ್ದು ಒಂದು ಹಾಡನ್ನು ಇಲ್ಲಿ ಯುಗಾದಿ ಟೈಮಲ್ಲಿ ಹಾಕಿರ್ತಾರೆ. ನಿಮಗದು ಎಲ್ರಿಗೂ ಗೊತ್ತಿರ್ಬೋದು. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವು ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಸೊ ಪ್ರತಿ ವರ್ಷ ಅವರ ಒಂದು ಹಾಡಿನಲ್ಲಿ ನಮ್ಗೆ ಗೊತ್ತಾಗುತ್ತೆ ಯುಗಾದಿ ಬಂತು ಅಂತ ಹೇಳ್ಕೊಂಡು ಅಲ್ವಾ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯುಗಾದಿ ಬಂದು ಚೈತ್ರ ಮಾಸ ಶುಕ್ಲ ಪಕ್ಷ ಪಾಡ್ಯಮಿಯಂದು ರೇವತಿ ನಕ್ಷತ್ರದಂದು ಈ ಒಂದು ಯುಗಾದಿ ಬರುತ್ತೆ. ಅಂತಲೇ ಈ ವರ್ಷದಲ್ಲಿ ರವಿ ಬಂದು ರಾಜನಾಗ್ತಾನೆ, ಚಂದ್ರ ಬಂದು ಮಂತ್ರಿ ಆಗ್ತಾನೆ, ಮತ್ತೆ ರವಿ ಬಂದು ಸೇನಾಧಿಪತಿ ಆಗ್ತಾನೆ, ಗುರು ಸಸ್ಯಾಧಿಪತಿ ಆಗ್ತಾನೆ, ಕುಜ ಬಂದು ಧಾನ್ಯಾಧಿಪತಿ ಆಗುತ್ತಾನೆ. ಈ ವರ್ಷ ಮಳೆ ಬೆಳೆ ಹೇಗಿರುತ್ತೆ ಹಾಗೂ ಒಂದು ವಾತಾವರಣ ಹೇಗಿರುತ್ತೆ, ರಾಜರುಗಳ ಜೊತೆ ಯುದ್ಧ ಏನಾದಿದೆಯಾ, ಯಾವ ರೀತಿ ನಡೆಯುತ್ತೆ ಅನ್ನೋದೆಲ್ಲ ವಿಚಾರವನ್ನು ಕೂಡ ಇವಾಗ ಪಂಚಾಂಗ ಶ್ರವಣವನ್ನು ಇದೇ ದಿನ ನೀವು ಸಾಯಂಕಾಲ ನಿಮ್ಮ ಮನೆ ಪಕ್ಕ ದೇವಸ್ಥಾನದಲ್ಲಿರ್ಬೋದು ಅಥವಾ ಯಾವ ಒಂದು ಕುಲಪುರೋಹಿತರು ಇರ್ಬೋದು ಅಥವಾ ಪಂಡಿತರು ಇರ್ಬೋದು, ಸೊ ಅವ್ರ ಮೂಲಕ ನೀವು ಈ ಎಲ್ಲ ವಿಚಾರಗಳನ್ನು ಕೂಡ ಒಂದು ಬರುವ ವರ್ಷದಲ್ಲಿ ಅಂದರೆ ಇವಾಗ ಹೊಸ ವಿಶ್ವಾವಸು ನಾಮ ಸಂವತ್ಸರ ಯಾವ ರೀತಿ ನಡೆಯುತ್ತೆ ಎಲ್ಲ ವಿಚಾರಗಳನ್ನು ನೀವು ಪಂಚಾಂಗದ ಮೂಲಕ ಪ್ರತಿಯೊಬ್ಬರು ಶ್ರವಣ ಮಾಡಬೇಕು, ತಿಳ್ಕೋಬೇಕಾಗುತ್ತೆ. ಪ್ರತಿಯೊಬ್ಬರ ಕರ್ತವ್ಯ, ನಮ್ಮ ಭಾರತೀಯರ ಕರ್ತವ್ಯ ಅಂತ ಹೇಳ್ಕೊಂಡು ಈ ಒಂದು ವಿಚಾರವನ್ನು ನೀವು ಒಳ್ಳೆಯ ರೀತಿಯಲ್ಲಿ ನೀವು ಇದನ್ನು ಹಬ್ಬವನ್ನು ಸಂಭ್ರಮದಿಂದ ಆಚರಣೆಯನ್ನು ಮಾಡ್ಕೋಬೇಕು. ಮತ್ತು ದ್ವಾದಶ ರಾಶಿಗಳ ಮೇಲೆ ಈಗ ನೋಡಿ, ವೆರಿ ನೆಕ್ಸ್ಟ್ ಇವಾಗ ಇಮಿಡಿಯೇಟ್ ಆಗಿ ಮಾರ್ಚ್ 28ರ ನಂತರ ಬಹಳ ಒಂದು ದೊಡ್ಡ ಗ್ರಹವಾಗಿರುವ ಒಂದು ರಾಶಿಯಲ್ಲಿ 2.5 ವರ್ಷ ಕುಳಿತುಕೊಳ್ಳುವ ಒಂದು ಶನಿ ಸ್ಯಾಟರ್ನ್ ಬಂದ್ಬಿಟ್ಟು ಈ ಅದರ ಬಗ್ಗೆ, ಈ ಒಂದು ಶನಿ ಸಂಚಾರದ ಬಗ್ಗೆ ದ್ವಾದಶ ರಾಶಿಗಳ ಮೇಲೆ ಏನು ಪರಿಣಾಮ ಆಗುತ್ತೆ, ಯಾವ ಸ್ಥಾನದಲ್ಲಿ ಆ ಒಂದು ಶನಿ ಇರ್ತಾನೆ, ಯಾವ ರಾಶಿಯಿಂದ ಯಾವ ಸ್ಥಾನದಲ್ಲಿ ಇರ್ತಾನೆ ಅನ್ನೋ ಒಂದು ವಿಚಾರವನ್ನು ಸಂಕ್ಷಿಪ್ತವಾಗಿ ನಾನು ನಿಮಗೀಗ ತಿಳಿಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ ಮೇಷರಾಶಿ, ಕಾಲಚಕ್ರದ ಒಂದು ಒಂದನೇ ಮನೆ ಅಂತಂದರೆ ಮೇಷರಾಶಿ. ಮೇಷರಾಶಿಯವರಿಗೆ ಈಗ ಸಡೆ ಸಾತಿ ಪ್ರಾರಂಭ ಆಗ್ತಾ ಇದೆ. ಪ್ರತಿ ರಾಶಿಗಳಿಗೆ ಆದಂಗೆ ಇವರಿಗೆ ಕೂಡ ಇಲ್ಲಿ ಸಡೆ ಸಾತಿಯಲ್ಲಿ ಪ್ರಾರಂಭ ಆಗ್ತಾ ಇದೆ. ಅಂದರೆ 12ನೇ ಮನೆ, 12ನೇ ಮನೆ ಅಂತಂದರೆ ವ್ಯಯಸ್ಥಾನ, ಅದನ್ನು ನೀವು ತಿಳ್ಕೊಳ್ಳಿ, ವ್ಯಯಸ್ಥಾನ. ಸೊ ನೀವು ಇಲ್ಲಿ ಮುಖ್ಯವಾಗಿ ನೋಡ್ಕೊಳ್ಬೇಕಾಗಿದ್ದು ನಿಮ್ಮ ಫೈನಾನ್ಸ್ ಇರ್ಬೋದು, ನಿಮ್ಮ ಹೆಲ್ತ್ ಇರ್ಬೋದು, ನಿಮ್ಮ ಫ್ಯಾಮಿಲಿ ಲೈಫ್ ಇರ್ಬೋದು, ನಿಮ್ಮ ಒಂದು ಜಾಬ್ ಸಮಸ್ಯೆ ಇರ್ಬೋದು, ಎಲ್ಲವನ್ನು ನೀವಿಂದ 12ನೇ ಮನೆಯಿಂದ ಯಾವ ರೀತಿ ವ್ಯಯ ಆಗ್ತಾ ಇದೆ, ಏನು ಸಮಸ್ಯೆ ಇದೆ ಅನ್ನೋದನ್ನು ನೀವೀಗ ಈ ಒಂದು 12ನೇ ಮನೆಯಿಂದ ತಿಳ್ಕೋಬೇಕು. ಶನಿಯಲ್ಲಿ 12ನೇ ಮನೆಯಲ್ಲಿ ಮೀನ ರಾಶಿಯಲ್ಲಿ ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಇದರ ಪ್ರಕಾರ ಶನಿ ನಿಮಗೆ ಯಾವ ಥರ ಇನ್ಸ್ಟ್ರಕ್ಷನ್ ಮಾಡ್ತಾನೆ ಅಂತಂದರೆ, ಅನ್ನೆಸರಿಯಾಗಿ ನೀವು ಮಾಡಬಾರ್ದ ಕೆಲಸಗಳನ್ನು ಮಾಡೋದು ಅಥವಾ ಏನಾದರೂ ಖರ್ಚು ಮಾಡೋದು, ಇದನ್ನು ನೀವು ತಡೆಯೋದಕ್ಕೋಸ್ಕರ ಇಲ್ಲಿ ಶನಿ ನಿಮಗೆ ಇಲ್ಲಿ ಇನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾನೆ. ಯಾವ ರೀತಿ ನೀವು ಅದನ್ನು ತಡಿಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನಿಮಗೆ ಇಲ್ಲಿ ಶನಿ ಇನ್ಸ್ಟ್ರಕ್ಷನ್ ಮಾಡ್ತಾನೆ. ಯಾರಿಗೆ? ಮೇಷರಾಶಿಯವರಿಗೆ. ಹಾಗೆ ನಿಮ್ಮ ಜೀವನದಲ್ಲಿ ಮುಂದಿನ ಒಂದು ನಿಮ್ಮ ಏಳಿಗೆ ಆಗುವ ತನಕ, ನಿಮ್ಮಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗೋ ತನಕ ನಿಮ್ಮನ್ನು ಶನಿ ಅಲ್ಲಿಂದ ಖಂಡಿತವಾಗಲೂ ಬಿಡೋದಿಲ್ಲ. ಸೊ ನೀವು ಶನಿ ಬಿಡ್ತಾರೆ ಅಥವಾ ಹಿಂದಿನ ಥರ ನಾನು ಮಾಡ್ತೇನೆ ಅನ್ನೋದನ್ನು ಕನಸನ್ನು ನೀವು ಬಿಟ್ಬಿಡಿ. ಶನಿಯು ನಿಮಗೊಂದು ಸರಿಯಾದ ಒಂದು ದಾರಿಗೆ ತೊಗೊಂಡು ಬರೋದಕ್ಕೋಸ್ಕರ ನಿಮಗೆ ಈಗ 12ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಹಾಗೂ ನಿಮ್ಮ ಜವಾಬ್ದಾರಿಯನ್ನು ನೀವು ತಿಳ್ಕೋಬೇಕು ಅನ್ನೋದೇ ಈ ಒಂದು 12ನೇ ಮನೆ ಸಂಚಾರದಲ್ಲಿ ಶನಿಯ ಒಂದು ಒಳ್ಳೆಯ ಒಂದು ಸಲಹೆಗಳು ನಿಮಗೆ ಸಿಗ್ತಾ ಇವೆ ಅನ್ನೋದನ್ನು ನೀವೇನು ಮರಿಬಾರ್ದು. ನಿಮ್ಮದು ಯಾವುದೇ ಇದ್ರೂ ಕೆಲವರು ಜಾಬ್ ಕಳ್ಕೊಬೋದು, ಇನ್ನು ಕೆಲವರಿಗೆ ಜಾಬಲ್ಲಿ ಸಮಸ್ಯೆ ಆಗ್ಬೋದು. ಯಾಕಂದರೆ ಕುಜ ಮತ್ತು ಶನಿ ಈ ಒಂದು ರಾಶಿಯಾಧಿಪತಿಗಳಿಗೆ ಆಗೋದೇ ಇಲ್ಲ. ಕಾರಣ ಆವಾಗ ಜಗಳ ಮಾಡೋದಾಗಲಿ, ಚಾಟು ಮತ್ತು ಯಾವುದನ್ನು ನೀವು ಇಲ್ಲಿ ಮಾಡಬಾರ್ದಾಗುತ್ತೆ. ಯಾಕಂದರೆ ಶನಿ ಏನು ಹೇಳ್ತಾನೆ ಆ ಪ್ರಕಾರ ನೀವು ಮಾಡಿತು ಅಂತಂದರೆ ನಿಮ್ಮ ಮುಂದಿನ ಜೀವನ ಬಹಳ ಒಂದು ಚೆನ್ನಾಗಿ ನಡೆಯುತ್ತೆ. ಅದಕ್ಕೋಸ್ಕರ ಇಲ್ಲಿ ಶನಿ ನಿಮಗೆ ಕರೆಕ್ಟಾಗಿ ಟೈಮ್ ಟೈಮಿಗೆ ನಿಮಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾನೆ. ಇದು ಮೇಷರಾಶಿಯವರ ಬಗ್ಗೆ ಒಂದು ಶನಿ ಸಂಚಾರದ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ. ಇನ್ನು ಮುಂದೆ ವೃಷಭ ರಾಶಿಯವರ ಬಗ್ಗೆ ನೋಡೋಣ. ಆಲ್ರೆಡಿ ಈಗ ವೃಷಭ ರಾಶಿಯವರು 10ನೇ ಮನೆ ಕಳೆದು ಬಿಟ್ಟು ಈಗ 11ನೇ ಮನೆ ಬರ್ತಾ ಇದ್ದಾರೆ, ಲಾಭಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅಂದರೆ ಇಲ್ಲಿ ಏನು ಮಾಡ್ತಾ ಇದ್ದಾನೆ ಅಂತಂದರೆ, ನಿಮಗೆ ಬೇಡವಾದ ಕನೆಕ್ಷನನ್ನು, ಅಂದರೆ ನಿಮ್ಮ ಕನೆಕ್ಷನ್ ತೆಗೆದುಬಿಟ್ಟು ನಿಮಗೆ ಪ್ರೇರಣೆ ಕೊಡ್ತಾ ಇದ್ದಾನೆ ಯಾರು? ಶನಿ. ಅಂದರೆ ನೀವೀಗ ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ ನೀವೀಗ ನಡೀತಾ ಇದ್ದೀರಾ. ಸೊ ಅದಕ್ಕೋಸ್ಕರ ನಿಮ್ಮ ಇನ್ಕಮ್ ನೀವು ಯಾವ ರೀತಿ ಮುಂದುವರಿಬೋದು, ನಿಮ್ಮಲ್ಲಿ ಏನೇ ಒಂದು ಅಡೆತಡೆಗಳು ಬಂತು ಅಂತಂದರೆ ಯಾವ ರೀತಿ ನೀವು ಅದನ್ನು ಮೇಂಟೈನ್ ಮಾಡ್ಕೋಬೇಕು, ನಿಮ್ಮ ಲಾಭಾಂಶ ಯಾವ ಥರ ಬರುತ್ತೆ, ಅಥವಾ ನಿಮ್ಮ ಹಿಂದೆ ಏನೋ ಬರಬೇಕಾಗಿದ್ದು ಯಾವ ರೀತಿ ನೀವು ಅದನ್ನು ಮುಂದೆ ನಿಮಗೆ ಆ ಒಂದು ಸಾಮರ್ಥ್ಯ ಇದೆ ಇಲ್ವಾ ಅನ್ನೋದನ್ನು ಚೆಕ್ ಮಾಡೋದಕ್ಕೋಸ್ಕರ ನಿಮ್ಮ ಹಿಂದೆ ನಿಂತ್ಕೊಂಡ್ಬಿಟ್ಟು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಯಾರು? ಶನಿ. ಅದಕ್ಕೋಸ್ಕರ ನೀವು ಮುಂದೆ ಹೋಗೋ ದಾರಿಗೆ ಸುಗಮವಾಗಿದೆ, ಆ ಒಂದು ದಾರಿ ತೋರಿಸ್ತಾ ಇದ್ದಾನೆ, ಆ ದಾರಿಯಲ್ಲಿ ನೀನು ಹೋಗು ಅಂತ ಹೇಳ್ತಾ ಇದ್ದಾನೆ. ನಿಮಗೆ ಈಗ ವೃಷಭ ರಾಶಿಯವರಿಗೂ ಏನು ಇವಾಗ ಒಳ್ಳೆಯ ಸಮಯಗಳು ಬರ್ತಾ ಇದೆ, ಮತ್ತು ಗುರುಬಲ ಕೂಡ ಇಲ್ಲಿ ಇದೆ, ಯಾವುದೇ ರೀತಿಯ ಒಂದು ಸಮಸ್ಯೆ ಆಗೋದಿಲ್ಲ, ಎಲ್ಲ ರೀತಿಯ ಅನುಕೂಲ ಆಗುವಂಗೆ ಶನಿ ನಿಮ್ಮನ್ನು ನೋಡ್ಕೊಳ್ತಾ ಇದ್ದಾನೆ. ಆಮೇಲೆ ಮಿಥುನ ರಾಶಿಯವರಿಗೆ 10ನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾರೆ. ಆಲ್ರೆಡಿ ರಾಹು 10ನೇ ಮನೆಯಲ್ಲಿದ್ದಾನೆ, ಚೆನ್ನಾಗಿದೆ, ಒಳ್ಳೆಯ ರೀತಿ ಇದೆ, ವಾದವಿವಾದಗಳಿಗೆ ಸಿಕ್ಕಾಕೋಬೇಡಿ. ಬಟ್ ನಿಮ್ಮ ಕೆಲಸವನ್ನು ಮಾತ್ರ ನೀವು ನೋಡ್ಕೊಂಡು ಹೋಗಿ. ಈಗ ಇಲ್ಲಿ ಶನಿ ಏನು ಮಾಡ್ತಾನೆ ಅಂತಂದರೆ 10ನೇ ಮನೆಯಲ್ಲಿ ಸಂಚಾರ ಮಾಡುವಾಗ ನಿಮ್ಮನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಿ ನಿಮ್ಮನ್ನು ಸಾಧನೆ ಎತ್ತ ಕೊಂಡೊಯ್ತಾ ಇದ್ದಾನೆ. ಈ ಒಂದು ಉತ್ತಮ ಅವಕಾಶವನ್ನು ನೀವು ಯಾವತ್ತೂ ಬಿಡಬಾರ್ದು. ಯಾಕಂದರೆ ನಿಮಗೊಂದು ಈ ಒಂದು ರಿವಾರ್ಡ್ ಬರುವ ಒಂದು ಸಾಧ್ಯತೆ ಇದೆ. ರಿವಾರ್ಡ್ಗೋಸ್ಕರ ಅಲ್ಲ, ಅದು ನಿಮ್ಮ ಒಂದು ಸಾಧನೆ ಆ ಒಂದು ರಿವಾರ್ಡ್ಗೋಸ್ಕರ ಅಂತ ಒಂದು ಸೈಡಲ್ಲಿ ಮನಸ್ಸಲ್ಲಿರಲಿ, ಬಟ್ ನಿಮ್ಮ ಒಂದು ಸಾಧನೆ ಇದೆಯಲ್ಲ ಅದೊಂದು ಬಹಳ ಒಂದು ಏಮ್ ಥರ ಇಟ್ಕೋಬೇಕು ಆಗುತ್ತೆ. ಯಾಕಂದರೆ ನಿಮ್ಮ ಎಮೋಷನ್ಸ್ಗಳನ್ನೆಲ್ಲ ಬಿಡಬೇಕಾಗುತ್ತೆ, ಎಲ್ಲವನ್ನು ಕೆಲವು ಸತಿ ನೀವು ತ್ಯಾಗ ಮಾಡಬೇಕಾಗುತ್ತೆ. ಯಾಕಂದರೆ ಮುಂದೆ ನಾವು ಒಂದು ನಮ್ಮ ಸಾಧನೆ ಮಾಡಬೇಕು ಅಂತ ನೀವು ಯಾವುದೇ ಫೀಲ್ಡಲ್ಲಿ ಇದ್ರೂ ಕೂಡ ಅಷ್ಟೇ, ಯಾವುದೇ ವೃತ್ತಿ ಮಾಡ್ತಾ ಇದ್ರೂ ಅಷ್ಟೇ, ಯಾವುದೇ ವ್ಯಾಪಾರ ಮಾಡ್ತಾ ಇದ್ದರೆ ಶನಿ 10ನೇ ಮನೆಯಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ಇದು ಒಂದು ನಿಮಗೊಂದು test. You have to take it as a challenge. ಹಾಗೆ ನೀವು ಮುಂದೆ ಹೋಗಬೇಕಾಗುತ್ತೆ. ಯಾವುದೋ ಒಂದು ಲೆಕ್ಕಕ್ಕೆ ಪರಿಗಣಿಸದೆ ಏನೇ ಇದ್ರೂ ನಿಮ್ಮ ಮನಸ್ಸಲ್ಲಿ ಸಾಧನೆ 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 ಅನ್ನೋದು ಕೂಡ ಇಲ್ಲಿ ಬರಲೇಬೇಕಾಗುತ್ತೆ.
ಈ ಸಾಧನೆಯಿಂದ ನೀವು ಸಮಾಜದಲ್ಲಿ ಒಂದು ಉತ್ತಮ ವ್ಯಕ್ತಿ, ಯಾಕಂದರೆ ಆ ಒಂದು ವ್ಯಕ್ತಿಗೆ ಅಷ್ಟೊಂದು ಸಾಮರ್ಥ್ಯ ಇದೆಯಾ, ಅಷ್ಟೊಂದು ಕೆಪಾಸಿಟಿ ಇದೆಯಾ ಅನ್ನೋದನ್ನು ಕೂಡ ಈ ಸಮಾಜ ಕೂಡ ಇಲ್ಲಿ ನಿಮ್ಮನ್ನು ಬೊಟ್ಟು ಮಾಡಿ ತೋರಿಸುತ್ತೆ. ಅಂಥ ಒಂದು ಸಾಮರ್ಥ್ಯ ನಿಮ್ಮಲ್ಲಿದೆ. ಇದನ್ನು ನೀವು ಲೆಕ್ಕಿಸದೆ ನಿಮ್ಮ ಎಮೋಷನ್ಸ್ಗಳನ್ನೆಲ್ಲ ಬಿಟ್ಟು ನೀವು ಸರಿಯಾದ ಒಂದು ದಾರಿಯಲ್ಲಿ ನಿಮ್ಮ ಗುರಿಯನ್ನು ಇಟ್ಕೊಂಡು ನೀವು ಮುಂದೆ ಹೋಯಿತು ಆಯಿತು ಅಂತಂದರೆ ಮುಂದಿನ ಜೀವನ ನಿಮಗೆ 11ನೇ ಮನೆಯಲ್ಲಿ ಹೂವಿನ ಥರ ಇರುತ್ತೆ ಅನ್ನೋದನ್ನು ನೀವು ಈ ಮಿಥುನ ರಾಶಿಯವರು ತಿಳ್ಕೋಬೇಕು. ಇನ್ನು ಕರ್ಕಾಟಕ ರಾಶಿಯವರಿಗೆ 9ನೇ ಮನೆಯಲ್ಲಿ ಈಗ ಶನಿ ನೆಕ್ಸ್ಟ್ ಸಂಚಾರ ಮಾಡ್ತಾ ಇದ್ದಾರೆ. ಈಗ 8ನೇ ಮನೆಯಲ್ಲಿ ಬಹಳಷ್ಟು ಕಷ್ಟ ನಷ್ಟ, ದುಡ್ಡು ಆಗಲಿ, ಅನಾರೋಗ್ಯ ಆಗಲಿ, ಪ್ರತಿಯೊಂದನ್ನು ನೀವು ಮನೆ ಸಮಸ್ಯೆ ಆಗಲಿ ಎಲ್ಲ ರೀತಿ ಬಂದ್ಬಿಟ್ಟಿದೆ. ಈಗ ಅದೃಷ್ಟ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಇದು ಒಂದು ತಂದೆಯ ಕರ್ಮ ಅಂತ ಹೇಳ್ಬೋದು, 9ನೇ ಒಂದು ಮನೆ ಅಂತಾರೆ. ಅಂದರೆ ನಿಮಗೆ ಒಂದು ಫಿಲಾಸಫಿಕಲ್ ಆಗಿ ನೀವು ಮುಂದೆ ಹೋಗಬೇಕು, ಏನಾದರೂ ನೀನೊಂದು ಕಲಿ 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 ಅಂತ ಹೇಳ್ಕೊಂಡು ಯಾರು ಶನಿ ಪ್ರೇರಣೆ ಮಾಡ್ತಾನೆ, ನೀನು ಕಲಿಯೋದು ಇನ್ನೂ ಜಾಸ್ತಿ ಇದೆ, ನೀನು ಇನ್ನೂ ಕಲಿ ನೀನು, ಯಾಕಂದ್ರೆ ಜೀವನದಲ್ಲಿ ನೀನು ಒಂದು ತುಂಬ ಡೀಪಾಗಿ ಆಳವಾಗಿ ಹೋಗ್ಬಿಟ್ಟು ಸಾಧನೆ ಮಾಡಬೇಕು ಅನ್ನೋದನ್ನು ನಿಮಗೊಂದು ಟ್ರಾನ್ಸ್ಫಾರ್ಮೇಷನ್ ಕೊಡ್ತಾ ಇದ್ದಾನೆ ಯಾರು? ಶನಿ. ನೀವು ಒಬ್ಬ ಲೀಡರ್ ಆಗಿಬಿಟ್ಟು ನೀವು ನಿಮಗೆ ಹೆಲ್ಪ್ ಆಗಿಕೊಟ್ಟು ನಾಲ್ಕು ಜನ ನಿಮಗೆ ಹೆಲ್ಪ್ ಮಾಡಬೇಕು, ಸಮಾಜಕ್ಕೊಂದು ಯೋಗ್ಯ ವ್ಯಕ್ತಿ ಆಗಬೇಕು, ನಿಮ್ಮಲ್ಲಿರುವ ಆ ಒಂದು ಶಕ್ತಿ ಅಂತರ್ಶಕ್ತಿಯನ್ನು ಹೊರಗಡೆ ತೊಗೊಂಬರ್ಬೇಕು ಅನ್ನೋದೇ ಒಂದು ಶನಿಯ ಇಚ್ಛೆ ಆಗಿರೋ ಕಾರಣ ನೀವು ಒಂದು ಸಾಧನೆ ಮಾಡಬೇಕು ಅನ್ನೋದನ್ನು ನೀವು ಕೂಡ ಮನಗಾಣಬೇಕು. ಯಾಕಂದರೆ ವಿದ್ಯಾರ್ಥಿಗಳಿಗೂ ಅಷ್ಟೇ ಈ ಒಂದು 9ನೇ ಮನೆ ಸಂಚಾರ ಮಾಡ್ತಿರ್ಬೇಕಾದ್ರೆ ಬಹುಮಾನ ಗಿಫ್ಟ್ಗಳು ಕೂಡ ಸಾಧ್ಯತೆ ಇದೆ. ಹೈಯರ್ ಎಜುಕೇಷನ್ ಸಂಬಂಧಪಟ್ಟ ಬಹಳ ಒಂದು ಉತ್ತಮವಾದ ಒಂದು ಬದಲಾವಣೆ ಆಗ್ತಾ ಇದೆ ನಿಮಗೆ ಕರ್ಕಾಟಕ ರಾಶಿಯವರಿಗೆ. ಆಮೇಲೆ ಸಿಂಹರಾಶಿಯವರಿಗೆ ಹೇಳೋದಾದರೆ ಸಿಂಹರಾಶಿಗೆ ಅಷ್ಟಮಕ್ಕೆ ಶನಿ ಸಂಚಾರ ಮಾಡ್ತಾ ಇದ್ದಾನೆ. ಸೊ ಅಷ್ಟಮದಲ್ಲಿ ಏನು ನೀವು ಆ ಥರ ಏನು ಹೆದರಬೇಕಾಗಿಲ್ಲ. ಯಾಕಂತಂದರೆ ಇದು ಅಷ್ಟಮ ಅಂತಂದರೆ ಇದು ಒಂದು ಸೀಕ್ರೆಟ್ ಪ್ಲೇಸ್. ಇದೊಂದು ಈ ಒಂದು ಪ್ಲೇಸಲ್ಲಿ ಎಲ್ಲನೂ ಇದೆ. ಯಾಕಂದರೆ ಇದರಲ್ಲಿ ಆಯುಷ್ಯದಿಂದ ಹಿಡಿದು ಮರಣದಿಂದ ಹಿಡಿದು ನಿಮ್ಮ ಒಂದು ಇನ್ಶೂರೆನ್ಸಿಂದ ಹಿಡಿದು ನಿಮಗೆ ಬೇಕು ಬೇಡ ಅನ್ನೋದು ಎಲ್ಲನೂ ಈ ಒಂದು ಅಷ್ಟಮ ಸ್ಥಾನದಲ್ಲಿದೆ. ಇದು ಒಂದು ಗುಟ್ಟಿನ ಮನೆ ಅಂತಂದರೆ ಸೀಕ್ರೆಟ್ ಪ್ಲೇಸ್. ಈ ಒಂದು ಪ್ಲೇಸಲ್ಲಿ ಇರುವ ಒಂದು ವಿಚಾರವನ್ನು, ನಿಮ್ಮ ವಿಚಾರವನ್ನು ಬೇರೆ ಯಾರಿಗೂ ನೀವು ಹೇಳಕ್ಕೆ ಹೋಗಬೇಡಿ. ನಿಮ್ಮಲ್ಲಿ ಏನೇ ಇದೆಯೋ ಅದು ತನ್ನಿಂದ ತಾನೇ ಸರಿ ಹೋಗುತ್ತೆ. ಅದಕ್ಕೋಸ್ಕರ ಬೇರೆ ಏನಂತಂದರೆ ನಿಮ್ಮ ಒಂದು ಮನೆಯಲ್ಲಿ ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಅನಾರೋಗ್ಯ ಹಿಂದೆ ಏನಿತ್ತು ಅದನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಅದಕ್ಕೆ ಏನು ಯೋಗ್ಯ ವೈದ್ಯರನ್ನು ಪಡ್ಕೊಂಡು ಅಥವಾ ಅವ್ರನ್ನ ಭೇಟಿ ಮಾಡಿಕೊಂಡು ನಿಮ್ಮ ಏನಾಗುತ್ತಾ ಆ ಒಂದು ರೀತಿಯಲ್ಲಿ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಹೊಸದಾಗಿ ಏನು ನಿಮಗೆ ಅನಾರೋಗ್ಯ ಬರದ ಹಾಗೆ ನೀವು ನೋಡ್ಕೋಬೇಕು. ನಿಮ್ಮ ಆರೋಗ್ಯನ ಕೂಡ ನೀವು ಇಲ್ಲಿ ನೋಡ್ಕೋಬೇಕಾಗುತ್ತೆ. ಆಮೇಲೆ ನಿಮಗೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಸಮಯ ವೆಯ್ಟ್ ಮಾಡಿ, ನಿಮಗೆ ನಿಮ್ಮ ಒಂದು 5ನೇ ಮನೆ ಹೈಲೈಟ್ ಆಗಿಬಿಡುತ್ತೆ. ಅಲ್ಲಿ ನಿಮಗೆ ನಿಮ್ಮ ಒಂದು ಮಕ್ಕಳ ಅಭಿವೃದ್ಧಿ ಆಗುತ್ತೆ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಆಗುತ್ತೆ. ಆಮೇಲೆ ನಿಮ್ಮ ಒಂದು ಮನೆಯಲ್ಲಿ ಕಾರ್ಯಕ್ರಮಗಳು, ಎಲ್ಲ ರೀತಿಯ ಪೂಜೆ ಪುರಸ್ಕಾರಗಳು ನಡೆಯುವ ಒಂದು ಸಮಯ ಬರ್ತಾ ಇದೆ. ಎಲ್ಲ ರೀತಿಯ ಅನುಕೂಲ, ನಿಮ್ಮ ಒಂದು ಹಣದ ಅಭಿವೃದ್ಧಿ ಆಗುತ್ತೆ, ನಿಮ್ಮಲ್ಲಿ ಡೆವಲಪ್ಮೆಂಟ್ ಆಗುವ ಒಂದು ದಿನಗಳು ಕೂಡ ಇಲ್ಲಿ ಬರ್ತಾ ಇದೆ. ಈ ಕಡೆಯಿಂದ ಶನಿ ನಿಮಗೆ ಒಂಥರ ಕಷ್ಟ ಕೊಟ್ಟಾಗಿ ಮಾಡಿದ್ರೆ ಆ ಕಡೆಯಿಂದ ನಿಮಗೆ ಇಲ್ಲಿ ಸಹಾಯ ಮಾಡಿದಂಗೆ ಖಂಡಿತವಾಗಿ ಮಾಡ್ತಾ ಇದ್ದಾನೆ. ಖಂಡಿತವಾಗಿ ಈ ಕಡೆಯಿಂದ ಸ್ವಲ್ಪ ದಿವಸ ನೀವು ವೆಯ್ಟ್ ಮಾಡಿ, ನಿಮಗೆ ಈ ಸಿಂಹರಾಶಿಯವರಿಗೆ ಸಹಾಯ ಆಗುತ್ತೆ. ಏನು ವರಿ ಮಾಡಬೇಡಿ. ಅಷ್ಟಮ ನವಮ ಆ ಥರಗಳು ಹೋಗ್ತಾನೆ ಇರುತ್ತೆ. ಯಾವುದೇ ರೀತಿಯ ನೀವು ಇಲ್ಲಿ ಗಡಿಬಿಡಿ ಮಾಡಿಕೊಂಡು ಘನತೆ ಗೌರವವನ್ನು ಹಾಳು ಮಾಡ್ಕೋಬೇಡಿ. ಸೊ ನಿಮಗೆ ಒಳ್ಳೆಯದಾಗುವ ದಿನಗಳು ಕೂಡ ಇಲ್ಲಿ ಬರ್ತಾ ಇದೆ. ನೋಡಿ, ಮತ್ತೆ ಕನ್ಯಾ ರಾಶಿಯವರಿಗೆ 7ನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾರೆ. ಆ್ಯಕ್ಚುಲಿ ಈ ಗೋಚಾರದಲ್ಲಿ ಶನಿ 7ನೇ ಮನೆಯಲ್ಲಿ ಸಂಚಾರ ಮಾಡೋದಂತಂದರೆ ಬಹಳ ಒಂದು ಅತ್ಯುತ್ತಮವಾದ ಸ್ಥಾನ. ಯಾರಿಗೆ?
ಕನ್ಯಾ ರಾಶಿಯವರು. ಯಾಕಂತಂದರೆ ಇಲ್ಲಿ 7ನೇ ಮನೆ ಅಂತಂದರೆ ಯುವಕ ಯುವತಿಯರಿಗೆ ವಿವಾಹ ಒಂದು ಆಗುವಂಥ ಒಂದು ಸಮಯ ಕೂಡ ಇದೆ. ಹಾಗೆ ನಿಮ್ಮ ಒಂದು ಇನ್ನರ್ ಕಾನ್ಷಿಯಸ್ಸನ್ನು ತುಂಬ ಸ್ಟ್ರಾಂಗ್ ಆಗಿ ಮಾಡೋದಕ್ಕೆ ಇಲ್ಲಿ ಶನಿ ನಿಮ್ಮನ್ನು ಒಂದು ಹುರಿದುಂಬಿಸ್ತಾ ಇದ್ದಾನೆ, ಹಿಂದ್ಗಡೆ ನಿಂತ್ಕೊಂಡು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅನ್ಕೋಬೇಕು. ನಿಮ್ಮಲ್ಲಿ ಏನೇ ಇದ್ರು ನಾನು ವೀಕ್ ಅಂತಿದ್ರೆ ಅದನ್ನೆಲ್ಲ ಮರ್ತು ಬಿಡಿ. ಶನಿ ನಿಮಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಈ ಒಂದು ರಾಶಿ ಒಂದು 7ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಸೊ ಹಾಗೂ ಸ್ವಲ್ಪ ಪತಿ ಪತ್ನಿಯರ ಆರೋಗ್ಯವನ್ನು ನೋಡ್ಕೊಳ್ಳಿ. ಕೋರ್ಟ್ ಕೇಸುಗಳು ಎಂಥದ್ದು ಇತ್ತು ಅಂತಂದರೆ ಅದು ಕೂಡ ಅಲ್ಲಿ ಇತ್ಯರ್ಥ ಆಗುತ್ತೆ, ಏನು ನೀವು ವರಿ ಮಾಡೋದು ಬೇಕಾಗಿಲ್ಲ. ಆಮೇಲೆ ನಿಮ್ಮ ಒಂದು ನೆಗೆಟಿವಿಟಿ ಏನಿದೆಯಾ, ಆ ಒಂದು ಎಮೋಷನ್ಸ್ ಏನಿದೆಯಾ ಅದನ್ನು ಸಂಪೂರ್ಣವಾಗಿ ತೊಡೆದು ಹಾಕೊಂಡು ನಿಮ್ಮನ್ನು ಒಂದು ಯೋಗ್ಯ ವ್ಯಕ್ತಿಯನ್ನಾಗಿ, ಸಂಪೂರ್ಣವಾಗಿ ನೀವು ಒಂದು ಸಂಪೂರ್ಣ ವ್ಯಕ್ತಿಯನ್ನಾಗಿ ಮಾಡೋದಕ್ಕೋಸ್ಕರ ಇಲ್ಲಿ ಶನಿ ಇಲ್ಲಿ ಬಂದಿದ್ದಾರೆ ಅಂತ ಹೇಳ್ಕೊಂಡು ನೀವು ತಿಳ್ಕೊಬೇಕಾಗುತ್ತೆ. ನಿಮಗೆ ಅವಕಾಶಗಳು ಬರ್ತಾ ಇದೆ, ನೀವು ಮೆಂಟಲಿ ಸ್ಟ್ರಾಂಗ್ ಆಗಬೇಕಾಗುತ್ತೆ, ಎಮೋಷನಲಿ ಸ್ಟ್ರಾಂಗ್ ಆಗಬೇಕಾಗುತ್ತೆ. ಎಲ್ಲದಕ್ಕೂ ನೀವು ರೆಡಿ ಆಗಿಬಿಟ್ಟು ಎಸ್ ನನ್ನಿಂದ ಆಗುತ್ತೆ, ನನ್ನಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಇದಿಲ್ಲ, ಥಾಟ್ಸ್ ಇಲ್ಲ, ನಾನು ಎಲ್ಲ ಪಾಸಿಟಿವ್ ಆಗಿ ಮುಂದೆ ಹೋಗ್ತಾ ಇದ್ದೆ, ನನಗೆ ಸಪೋರ್ಟರ್ಸ್ ಇದ್ದಾರೆ ಅನ್ನೋದು ನೀವು ಇಲ್ಲಿ ದೃಢ ನಿರ್ಧಾರ ಮಾಡಿಕೊಂಡು ಖಂಡಿತವಾಗ್ಲೂ ನೀವು ಇಲ್ಲಿ ಮುಂದೆ ಹೋಗ್ತೀರಾ. ನಿಮಗೆ ಅವಕಾಶಗಳು ಸಿಗ್ತಾ ಇದೆ, ಉಪಯೋಗಿಸಿಕೊಳ್ಳಿ. ತುಲಾರಾಶಿಯವರಿಗೆ ಗುರುಬಲ ಶನಿಬಲ ಎರಡೂ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಏನಾಗ್ತಾ ಇದೆ ಅಂತಂದರೆ ಇಲ್ಲಿ ನಿಮಗೆ ರೆಸ್ಟ್ ಇಲ್ಲದೆ ನಿಮ್ಮ ಆಲೋಚನೆ ಧಾಟಿಯನ್ನೇ ಬದಲಾವಣೆ ಮಾಡಿಕೊಂಡು ನಿಮ್ಮನ್ನು ಒಂದು ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುವ ಒಂದು ಕೆಪಾಸಿಟಿ ಈಗ ಶನಿಯಲ್ಲಿ ಇದೆ. ಸೊ ಅದನ್ನು ನೀವೀಗ ಖಂಡಿತವಾಗ್ಲೂ ತಿಳ್ಕೊಬೇಕಾಗುತ್ತೆ. ಎಷ್ಟೇ ಹಾರ್ಡ್ ವರ್ಕ್ ಮಾಡಿದರೂ ಕೂಡ ನಿಮ್ಮಲ್ಲಿ ಆ ಒಂದು ಹುರುಪು ಚೈತನ್ಯ ಅದೇ ಥರ ಇರುತ್ತೆ. ನೀವು ಮುಂದೆ ಹೋಗಬೇಕು ಅನ್ನೋದು ಒಂದೇ ಒಂದು ಉದ್ದೇಶ ನಿಮ್ಮಲ್ಲಿ ಇರುತ್ತೆ ಇನ್ನು ಮುಂದೆ. ಹಾಗೆ ಇಲ್ಲಿ ನೀವು ನಿಮಗೆ ನೀವೇ ಚಾಲೆಂಜ್ ಮಾಡಿಕೊಂಡು ಮುಂದೆ ಬರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಇದು ನೀವು ಆಲ್ರೆಡಿ ಈಗ ನಿರ್ಧಾರ ಮಾಡಿದ್ದೀರಾ, ನಿರ್ಧಾರ ಮಾಡಿಲ್ಲ ಅಂದರೆ ಇನ್ನು ಮುಂದೆ ನಿರ್ಧಾರ ಮಾಡಿ. ನಿಮಗೆ ಬೆನ್ನು ಸಪೋರ್ಟ್ ಆಗಿಬಿಟ್ಟು ಶನಿ ಬಂದು ನಿಮಗೆ ಬಹಳ ಒಂದು ಉನ್ನತ ಒಂದು ಸ್ಥಳಕ್ಕೆ, ಉನ್ನತ ಒಂದು ಜಾಗಕ್ಕೆ ನಿಮ್ಮ ಒಂದು ಕಂಪ್ಲೀಟ್ ಆಗಿಬಿಟ್ಟು ನಿಮಗೆ ಹಾರ್ಡ್ ವರ್ಕ್ ಅಂದರೆ ಏನು, ಅದರಲ್ಲಿ ಯಾವ ರೀತಿ ನೀವು ಈಗ ನೀವು ಅದರ ಸರ್ಪ್ರೈಸ್ ಸಿಗುತ್ತೆ, ಆ ಹಾರ್ಡ್ ವರ್ಕಿಂದ ನಿಮಗೆ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅನ್ನೋದನ್ನು ಕೂಡ ಕಂಪ್ಲೀಟಾಗಿ ನಿಮಗೆ ಇಲ್ಲಿ ವಿವರಣೆ ಕೊಡ್ತಾ ಇದ್ದೇನೆ. ಅದಕ್ಕೋಸ್ಕರ ಶನಿಯನ್ನು ಫಾಲೋ ಮಾಡಿ, ಹಾರ್ಡ್ ವರ್ಕ್ ಮಾಡಿ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ನೀವು ಕೆಲಸ ಮಾಡುವ ಜಾಗದಲ್ಲಿ ಎರಡು ಪಂಗಡ ಇರುತ್ತೆ. ಒಂದು ಕಡೆ ನಿಮ್ಮ ಫೇವರ್ ಆಗಿರುತ್ತೆ, ಇನ್ನೊಂದು ಕಡೆ ನಿಮಗೆ ಫೇವರ್ ಅಲ್ಲದೇ ಇರೋ ಪಂಗಡ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ಮಾತುಗಳು ತುಂಬ ಹುಷಾರಾಗಿರಬೇಕು. ಗೋಡೆ ಗೋಡೆಗಳಿಗೆ ಕಣ್ಣುಗಳಿರುತ್ತೆ, ಅದನ್ನ ನೀವು ಗಮನದಲ್ಲಿಟ್ಕೊಂಡು ನೀವು ಮಾಡ್ಕೊಂಡು ಮುಂದುವರಿಸ್ತಾ ಹೋಗಿ, ಹಿಂದೆ ನೋಡಬೇಡಿ, ನಿಮ್ಮ ಜೀವನ ಭಾಳ ಸಕ್ಸಸ್ಫುಲ್ ಆಗುತ್ತೆ ಇನ್ನು ಮುಂದೆ. ಆಮೇಲೆ ವೃಶ್ಚಿಕ ರಾಶಿಯವರಿಗೆ 5ನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾನೆ. ಇದು ನಿಮಗೆ ಒಂದು ಅವಕಾಶ ಅಂತ ತಿಳ್ಕೊಳ್ಳಿ. ಯಾಕಂದರೆ 4 ಮತ್ತು 6ನೇ ಮನೆ ಮಧ್ಯದಲ್ಲಿ 5ನೇ ಮನೆ ಇದೆ. ನಿಮಗೆ ಸಂಪೂರ್ಣವಾಗಿ ರೆಸ್ಟ್ ತಗೊಳ್ಳೋಕೆ ಕೊಟ್ಬಿಟ್ಟಿದ್ದಾರೆ. ನಿಮ್ಮ ಆಲೋಚನೆ, ನಿಮಗೆ ಮುಂದೆ ನಿಮಗೆ ಏನು ಮಾಡಬೇಕು ಅನ್ನೋದು, ನಿಮ್ಮ ಆಲೋಚನೆ ಧಾಟಿಯನ್ನು ಬೇರೆ ಏನು ಯಾವ ರೀತಿ ಮಾಡ್ಕೋಬೇಕು, ನಿಮ್ಮ ಸಾಧನೆ ಏನು ಮಾಡಬೇಕು ಅಂತಕ್ಕೋಸ್ಕರ ನಿಮಗೆ ಇಲ್ಲಿ ಅವಕಾಶ ಕೊಟ್ಟಿದ್ದಾನೆ ಯಾರು? ಶನಿ. ಈಗ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಮತ್ತು ಒಂದು ನೀವು ಮಾಡಬೇಕಾಗೋದು ಮುಖ್ಯವಾಗಿ ಏನಂತಂದರೆ ನಿಮ್ಮ ಒಂದು ಕುಲದೇವರ ಒಂದು ದರ್ಶನವನ್ನು ಮಾಡ್ಕೊಂಡು ಬರಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ರೀತಿಯಾಗಲಿ ಮಕ್ಕಳ ವಿದ್ಯಾಭ್ಯಾಸ ಆಗಲಿ ಮತ್ತು ಹಿಂದಿನ ಯಾವುದೇ ಒಂದು ಆಲೋಚನೆಗಳನ್ನು, ನೆಗೆಟಿವ್ ಥಾಟ್ಸ್ಗಳನ್ನು ಬಿಟ್ಬಿಟ್ಟು ನಿಮ್ಗೆ ನಿಮ್ಮ ಏನು ಮುಂದಿನ ಜೀವನಕ್ಕೆ ಏನು ಸಾಧನೆ ಮಾಡಬೇಕು, ನನ್ನ ಲಾಂಗ್ ಟರ್ಮ್ ಏನು ಪ್ಲ್ಯಾನ್ ಇದೆ ಅನ್ನೋದನ್ನು ನೀವು ತಿಳ್ಕೊಂಡು ಮುಂದೆ ಹೋಗಬೇಕೇ ವಿನಃ ಹಿಂದೆ ಮತ್ತೆ ನೀವು ಬರಲಿಕ್ಕೆ ವಾಪಸ್ ಹೋಗಬೇಡಿ. ನೀವು ಹಾಗೆ ಮುಂದೆ ಮುಂದೆ ಹೋಗ್ತಾ ನೆಕ್ಸ್ಟು ಆರನೇ ಮನೆಗೆ ಸಂಚಾರ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ಏನೋ ಒಂದು ಬೇಸ್ ಅಂತ ತಿಳ್ಕೊಳ್ಳಿ. ಇದಕ್ಕೆ ಈ ಬೇಸಿಂದ ನಿಮಗೆ ಈಗ ರೆಸ್ಟ್ ಸಿಗ್ತಾ ಇದೆ, ನಿಮ್ಗೆ ಆಲೋಚನೆ ಮಾಡಲಿಕ್ಕೆ ಭಾಳಷ್ಟು ಟೈಮ್ ಇದೆ, ನೀವು ಅದನ್ನು ಉಪಯೋಗಿಸ್ಕೊಳ್ಳಿ ಅನ್ನೋದನ್ನು ನಿಮಗೆ ಇಲ್ಲಿ ಶನಿಯಲ್ಲಿ ವಿವರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮಗೆ ಮುಂದಿನ ದಾರಿ ಚೆನ್ನಾಗಿದೆ, ಆಲೋಚನೆ ಮಾಡಿ ಸರಿಯಾದ ದಾರಿಯಲ್ಲಿ ಹೋಗಿ ಅಂತ ಶನಿ ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಧನುಸು ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾರೆ. ಇದು ಬಂದು ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಇರಬಹುದು, ಅಥವಾ ಮನೆಯಲ್ಲಿ ಸ್ವಲ್ಪ ಏರುಪೇರು ಆಗ್ತಾನೆ ಇರ್ಬೋದು. ನಿಮ್ಮನ್ನು ಮನೆ ಬಿಟ್ಟು ಹೋಗುವಂಗೆ ಮಾಡಿಬಿಟ್ಟು ನಿಮ್ಮ ಎಮೋಷನನ್ನು ಟೆಸ್ಟ್ ಮಾಡುವಂಗೆ ಇಲ್ಲಿ ಶನಿ ಮಾಡ್ತಾ ಇದ್ದಾನೆ. ಅದು ನೀವು ಇದಕ್ಕೆ ಹೆದರಬಾರ್ದು ನೀವು, ಯಾಕಂದರೆ ನಿಮ್ಮಲ್ಲಿ ಏನು ಕೆಪಾಸಿಟಿ ಇದೆ ನಿಮ್ಮನ್ನು ಟೆಸ್ಟ್ ಮಾಡೋದಕ್ಕೋಸ್ಕರ ಇಲ್ಲಿ ಮಾಡ್ತಾ ಇದ್ದಾನೆ. ಆಮೇಲೆ ನಿಮ್ಮ ಮನೆಯಲ್ಲಿ ಯಾರಿಗಾದರೂ, ಒಂದು ಕುಟುಂಬದಲ್ಲಿ ಯಾರಿಗಾದರೂ ಅನಾರೋಗ್ಯ ಆಯಿತು ಅಂದರೆ ನೀವು ಅವರ ಸೇವೆಯನ್ನು ಮಾಡಿ. ಯಾಕಂದರೆ ಈ ಒಂದು ಸೇವೆ ಮಾಡಿತು ಅಂದರೆ ನಿಮ್ಮ ಒಂದು ಹಿಂದಿನ ಜನ್ಮದ ಏನೋ ಒಂದು ಕರ್ಮಗಳು ಇತ್ತು ಅಂತಂದರೆ ಅವರ ಆ ಒಂದು ಆತ್ಮದ ಮೂಲಕ ನಿಮಗೆ ಆಶೀರ್ವಾದ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ನಿಮ್ಮ ಒಂದು ಎಮೋಷನನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ತೀರಾ, ಹೇಗೆ ಮಾಡ್ತೀರಾ ಅನ್ನೋದು ಒಂದು ಶನಿಯ ಉದ್ದೇಶ ಇಲ್ಲದೆ ಬೇರೆ ಏನು ಯಾವ ರೀತಿಯ ಒಂದು ಇದರಲ್ಲಿ ಯಾವುದೇ ಒಂದು ಕೆಟ್ಟ ಉದ್ದೇಶ ಇಲ್ಲ. ಮಕರ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಇವರಿಗೆ ತನ್ನಿಂದಾನೇ ಧೈರ್ಯ, ಸಾಮರ್ಥ್ಯ ಎಲ್ಲನೂ ಬಂದ್ಬಿಡ್ತದೆ. ಯಾವುದೇ ಫೀಲ್ಡ್ ಆಗಿರಲಿ, ನಿಮ್ಮ ಸ್ಕಿಲ್ ಏನಿದೆ, ನಿಮ್ಮ ಸ್ಕಿಲ್ ಬಗ್ಗೆ ಅವರಿಗೆ ಗೊತ್ತಿದೆ. ಯಾವ ರೀತಿ ನಿಮ್ಮ ಸ್ಕಿಲ್ಲನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ, ನಿಮ್ಮ ಟಾರ್ಗೆಟ್ ಏನಿದೆ, ಯಾವ ರೀತಿ ಹೋಗ್ತಾ ಇದ್ದೀರಾ, ನಿಮಗೆ ಆ ಒಂದು ಕೆಪಾಸಿಟಿ ಇದೆಯಾ, ಸಾಮರ್ಥ್ಯ ಇದೆಯಾ ಅನ್ನೋದನ್ನು ಕೂಡ ಇಲ್ಲಿ ಶನಿ ನಿಮಗೆ ಹಿಂದಿನ ಬ್ಯಾಕ್ ಸಪೋರ್ಟ್ ಕೊಟ್ಬಿಟ್ಟು ನಿಮ್ಮ ಮೂಲಕ ಇಲ್ಲಿ ಮಾಡಿಸ್ತಾ ಇದ್ದಾನೆ. ಖಂಡಿತವಾಗ್ಲೂ ನೀವು ಆ ಒಂದು ಟಾರ್ಗೆಟ್ ರೀಚ್ ಆಗ್ತೀರಾ ಅನ್ನೋದು ಶನಿಗೆ ಖಂಡಿತವಾಗ್ಲೂ ಗೊತ್ತಿದೆ. ಬಂದ ಸಮಯವನ್ನು ಉಪಯೋಗಿಸಿಕೊಂಡಿಲ್ಲ ಅಂತಂದರೆ ನಿಮ್ಮ ಸ್ಕಿಲ್ ಹಾಗೆ ಉಳಿಯುತ್ತೆ. ಅದಕ್ಕೋಸ್ಕರ ಬರೀ ನಿಮ್ಮ ಒಂದು ಗುರಿಯತ್ತ ನೋಟ ಹರಿಸಿಕೊಂಡು ಎಷ್ಟೇ ಕಷ್ಟ ಆದರೂ ಕೂಡ ಆ ಒಂದು ಗುರಿಯನ್ನು ನೀವು ತಲುಪಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೇ ನೀವು ಈಗ ಮುಂದೆ ಹೋಗಬೇಕಾಗುತ್ತೆ. ಇದು ನಿಮಗೆ ಬಹಳಷ್ಟು ಸಕ್ಸಸ್ಫುಲ್ ಲೈಫ್ ಕೊಡುತ್ತೆ ಮುಂದೆ. ಆಮೇಲೆ ಕುಂಭರಾಶಿಯವರಿಗೆ ಎರಡನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾರೆ. ಸೊ ಅಂದರೆ ನಿಮ್ಮ ಒಂದು ತಲೆ ಮೇಲಿದ್ದ ಭಾರ ಇಟ್ಕೊಂಡು ಈಗ ಎರಡನೇ ಮೇಲೆ ಸಂಚಾರ ಮಾಡ್ತಾ ಇದ್ದಾರೆ. ನೀವು ಈಗ ಹ್ಯಾಂಡ್ಸ್ ಫ್ರೀ ಆಗಿದ್ದೀರಾ ಅಲ್ವಾ? ಸೊ ಅದಕ್ಕೋಸ್ಕರ ಹಣದ ಖರ್ಚು, ಹಣ ಕೈಯಲ್ಲಿ ನಿಲ್ಲೋದಿಲ್ಲ. ಸೊ ಆದರೂ ನೀವು ಏನಾಗುತ್ತೆ, ನಿಮಗೆ ಹಣದ ಪ್ರಾಮುಖ್ಯತೆಯನ್ನು ಇಲ್ಲಿ ನಿಮಗೆ ಶನಿ ಹೇಳ್ಕೊಡ್ತಾ ಇದ್ದಾರೆ. ಯಾವ ರೀತಿ ಹಣ ಖರ್ಚು ಮಾಡಬೇಕು, ಯಾವ ರೀತಿ ಕುಟುಂಬ ಮೇಂಟೈನ್ ಮಾಡ್ಕೋಬೇಕು, ಯಾವ ರೀತಿ ನಿನ್ನ ಸಂಸಾರವನ್ನು ನೀನು ಮೇಂಟೈನ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಇಲ್ಲಿ ನಿಮಗೆ ಶನಿ ಈಗ ಹೇಳ್ತಾ ಇದ್ದಾರೆ. ಕಟ್ಟುನಿಟ್ಟಾಗಿ ನಿಮ್ಗೆ ಹೇಳ್ತಾ ಇದ್ದಾನೆ, ಇದನ್ನು ಪಾಲಿಸ್ಕೊಂಡು ಹೋಗು ನೀನು ಅಂತ. ಹಾಗೆ ಒಂದು ಕೆಲವು ವಿಚಾರಗಳು ಸ್ವಲ್ಪ ವಿಳಂಬ ನೀತಿಯನ್ನು ಕೂಡ ಆಗಬಹುದು ಸ್ವಲ್ಪ, ಯಾಕಂದರೆ ಒಂದು ವಾರದಲ್ಲಿ ಆಗುವ ಒಂದು ಕೆಲಸ ಒಂದು ತಿಂಗಳಲ್ಲಿ ಕೂಡ ಆಗ್ಬೋದು. ಅದಕ್ಕೆ ನಿಮಗೆ ಸಾಕಷ್ಟು ತಾಳ್ಮೆ, ಎಲ್ಲ ಸಮಾಧಾನ ಕೂಡ ಇಲ್ಲಿ ಇರಬೇಕಾಗುತ್ತೆ. ಇದರ ಪ್ರಾಮುಖ್ಯತೆಯನ್ನು ನೀವು ಅರಿತದ್ದೇ ಆಯಿತು ಅಂತಂದರೆ ನಿಮ್ಮ ಜೀವನದಲ್ಲಿ ಬಹಳ ಒಂದು ಉತ್ತಮ ಒಂದು ಟ್ರಾನ್ಸ್ಫಾರ್ಮೇಷನ್, ಬದಲಾವಣೆಗಳು, ಪರಿವರ್ತನೆಗಳು ಆಗುತ್ತೆ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ನಿಮಗೆ ಇಲ್ಲಿ ಗುರುವಿನ ಒಂದು ಸಂಚಾರದಿಂದ ಕೂಡ ಬಹಳಷ್ಟು ಅನುಕೂಲ ಆಗ್ತಾ ಇದೆ, ನಿಮ್ಮ ಅಭಿವೃದ್ಧಿ ಆಗ್ತಾ ಇದೆ. ಸೊ ಯಾವುದೇ ರೀತಿಯಲ್ಲಿ ನೀವು ವರಿ ಮಾಡುವ ಅಗತ್ಯವಿಲ್ಲ. ಶನಿ ಬಂದು ನಿಮಗೆ ಸಹಾಯ ಮಾಡಲಿಕ್ಕಿದ್ದರೆ ವಿನಃ ಯಾವುದೇ ರೀತಿ ನಿಮಗೆ ತೊಂದರೆ ಆಗಬೇಕಂತ ಖಂಡಿತವಾಗ್ಲೂ ಇಲ್ಲ. ಆ ಥರ ನಿಮ್ಮ ಮನಸ್ಸಲ್ಲಿ ಏನೋ ಇತ್ತು ಅಂತ ನಿಮ್ಮ ರಾಶಿಯಾಧಿಪತಿ ನಿಮಗೆ ಯಾವತ್ತೂ ಅವ್ನು ಕೆಟ್ಟದ್ದು ಮಾಡೋದಿಲ್ಲ, ಒಳ್ಳೆಯದೇ ಆಗುತ್ತೆ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಕುಂಭರಾಶಿಯವರು. ಆಮೇಲೆ ಕೊನೆಯ ರಾಶಿ ಮೀನರಾಶಿ, ಕಾಲಪುರುಷನ ಒಂದು 12ನೇ ಮನೆ ಮೋಕ್ಷ ಸ್ಥಾನ. ಇಲ್ಲಿ ಏನಂತಂದರೆ ಇಲ್ಲಿ ಇವರಿಗೆ ಏನಾಗಿದೆ, ಸಡೆ ಸಾತಿ ಜನ್ಮದಲ್ಲಿ ಬಂದಿದ್ದಾರೆ. ಎಲ್ಲರೂ ತಿಳ್ಕೊಂಡಿದ್ದಾರೆ, ಅಯ್ಯೋ ನನಗೇನೋ ಹುಷಾರಿಲ್ಲದೆ ಆಗುತ್ತೆ, ನನಗೆ ಸಮಸ್ಯೆ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ. ಅದನ್ನು ಫಸ್ಟಿಗೆ ತಲೆಯಿಂದ ತೆಗೆದಾಕ್ಬಿಡಿ.
ಯಾವುದೇ ರೀತಿಯ ನಿಮಗೆ ಸಮಸ್ಯೆ ಬಂದರೂ ಕೂಡ ಅದು ಸಮಸ್ಯೆ ಸಮಸ್ಯೆಯಾಗಿ ಉಳಿಯೋದಿಲ್ಲ. ಸಮಸ್ಯೆ ಅಂತ ಸುಮ್ಮನೆ ಒಂದು ಹೆಸರು ಮಾತ್ರ ನೀವು ಇಡಬೇಕು ವಿನಃ ನಿಮಗೆ ಏನು ಸಮಸ್ಯೆಗಳು ಇಲ್ಲಿ ಖಂಡಿತವಾಗ್ಲೂ ಆಗೋದಿಲ್ಲ. ಸಾಮರ್ಥ್ಯ ಇಲ್ಲದೇ ಇದ್ದವರಿಗೆ ಸಾಮರ್ಥ್ಯವನ್ನು ತೋರಿಸಿಕೊಡುವ ಒಂದು ಕೆಪಾಸಿಟಿಯನ್ನು ಶನಿ ನಿಮಗೆ ಈಗ ಕೊಡ್ತಾ ಇದ್ದಾನೆ. ಹಿಂದೆ ನೀವು ಅನಾವಶ್ಯಕವಾಗಿ ಟೈಮ್ ವೇಸ್ಟ್ ಮಾಡ್ಕೊಂಡ್ಬಿಟ್ಟು ಏನೇನೋ ಮಾಡಿಕೊಂಡು ಯಾವ ಕೆಲಸ ಮಾಡಬೇಕು ಅದನ್ನು ಮಾಡದೆ, ನಿಮ್ಮ ಸಾಮರ್ಥ್ಯ ನಿಮಗೆ ಇದೆ, ಆ ಸಾಮರ್ಥ್ಯವನ್ನು ಅರ್ಥ ಮಾಡ್ಕೊಳ್ಳದೆ ನೀವು ಏನೇನೋ ಕೆಲಸ ಮಾಡ್ತಾ ಇದ್ದೀರಿ. ಇನ್ನು ಮುಂದೆ ನೀವು ಡಿಸಿಪ್ಲಿನ್ ಆಗಿಬಿಟ್ಟು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಏನೇ ಒಂದು ಸಮಸ್ಯೆ ಬಂದು ಪರಿಹಾರ ಮಾಡುವ ಒಂದು ಕೆಪಾಸಿಟಿ ನಿಮ್ಮಲ್ಲಿ ಬರೋದಕ್ಕೋಸ್ಕರ ಶನಿ ನಿಮ್ಮ ಜೊತೆ ಕೂತ್ಕೊಂಡು ಕೆಲಸ ಮಾಡು ಅನ್ನೋದನ್ನು ನಿಮಗೆ ಹೇಳ್ಕೊಡೋದಕ್ಕೆ ಇಲ್ಲಿ ಶನಿ ಬಂದಿದ್ದಾರೆ ವಿನಃ ಬೇರೆ ಯಾವುದಿಲ್ಲ. ಯಾವುದೇ ಒಂದು ನೀವು ನಿಮ್ಮ ಆದಾಯ ವ್ಯಯ ಆಗಲಿ ಪ್ರತಿಯೊಂದಕ್ಕೆ ಲೆಕ್ಕಾಚಾರ ಇಟ್ಕೊಂಬಿಡಿ. ನಿಮ್ಮ ಜೀವನ ಮುಂದೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಮತ್ತೆ ಸಡೆಸತಿ ಬರಬೇಕು ಅನ್ನೋ ಒಂದು ರೀತಿಯಲ್ಲಿ ನೀವು ಹೇಳ್ತೀರಾ ನೋಡಿ, ಅಷ್ಟು ನಿಮಗೆ ಆಗುತ್ತೆ. ನಿಮ್ಮ ಆರೋಗ್ಯ ಒಂದು ಉತ್ತಮ ಆಗುತ್ತೆ, ನಿಮ್ಮ ಹಣಕಾಸಿನ ಸ್ಥಿತಿ ಉತ್ತಮ ಆಗುತ್ತೆ. ನಿಮ್ಮಲ್ಲಿ ಯಾವ ರೀತಿ ಯಾವ ಸಮಯದಲ್ಲಿ ಏನು ಖರ್ಚು ಮಾಡಬೇಕು, ಎಷ್ಟು ಖರ್ಚು ಮಾಡಬೇಕು, ಯಾವುದಕ್ಕೆ ಎಷ್ಟು ಖರ್ಚು ಮಾಡಿದ್ರೆ ನಿಮಗೆ ಏನು ಲಾಭ ಬರುತ್ತೆ, ಏನು ಲಾಭ ಬರೋದಿಲ್ಲ, ನಷ್ಟ ಇದ್ದರೆ ಯಾವ ರೀತಿ ನಷ್ಟ ಆಗುತ್ತೆ, ಅದಕ್ಕೆ ನಿಮಗೆ ಹೇಗೆ ನಿಮಗೆ ಟ್ರೈನ್ ಅಪ್ ಮಾಡಬೇಕು ಎಲ್ಲವನ್ನು ನಿಮಗೆ ಇಲ್ಲಿಗ ಶನಿ ಬಂದು ಈಗ ನಿಮಗೆ ಸಂಚಾರ ಮಾಡ್ತಾರೆ. ಅಷ್ಟು ವಿಚಾರವನ್ನು ಸಂಕ್ಷಿಪ್ತವಾಗಿ ದ್ವಾದಶ ರಾಶಿಯವರ ಬಗ್ಗೆ ನಾನು ಶನಿಯ ಸಂಚಾರ ಯಾವ ರೀತಿ ಆಗುತ್ತೆ, ಯಾವ್ಯಾವ ಮನೆಯಲ್ಲಿ ಆಗುತ್ತೆ ಅನ್ನೋದನ್ನು ಒಂದು ಸ್ವಲ್ಪ ಮಟ್ಟಿಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭವಾಗಲಿ.